ನಮಸ್ಕಾರ ವೀಕ್ಷಕರೇ, ರಾಹುಕೇತು ಸ್ಥಾನ ಪರಿವರ್ತನೆಯ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಮ್ಮೊಟ್ಟಿಗಿದ್ದಾರೆ ಕರ್ನಾಟಕದ ಖ್ಯಾತ ಜ್ಯೋತಿಷಿಗಳು ಹಾಗೂ ವಾಸ್ತುಶಾಸ್ತ್ರ ತಜ್ಞರಾಗಿರುವ ಶ್ರೀಯುತ ವಾಸ್ತುಗುರು ಗಿರೀಶ್ ಗುರುಜಿಯವರಿದ್ದಾರೆ. ವೀಕ್ಷಕರೇ, ನಿಮ್ಮ ಯಾವುದೇ ಸಮಸ್ಯೆಗಳಿರಲಿ, ಆ ಎಲ್ಲ ಸಮಸ್ಯೆಗಳಿಗೆ ಗುರೂಜಿಯವರನ್ನ ಪ್ರತಿ ಮಂಗಳವಾರ ಹಾಗೂ ಬುಧವಾರ ಉಚಿತವಾಗಿ ನೇರ ಭೇಟಿ ಆಗುವುದರ ಮುಖಾಂತರ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬಹುದು ಅಂತ ಹೇಳ್ತಾ, ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರವಾಗಿಯೂ ಕೂಡ ತಾವು ಗುರೂಜಿಯವರೊಂದಿಗೆ ನೇರವಾಗಿ ಮಾತನಾಡಬಹುದು. ಬನ್ನಿ, ಮಿಥುನ ರಾಶಿಯ ಸೊ ರಾಹು ಕೇತು ಪರಿವರ್ತನೆಯಿಂದ ಯಾವ ಯಾವ ಫಲವನ್ನು ನಾವು ನೋಡ್ಬೋದು ಅಂತಕ್ಕದನ್ನ ಗುರೂಜಿಯವರ ಮುಖಾಂತರ ತಿಳ್ಕೊಳ್ಳೋಣ. ನಮಸ್ತೆ ಗುರೂಜಿ.
ನಮಸ್ಕಾರ, ಶ್ರೀ ಗುರುಭ್ಯೋ ನಮಃ. ರಾಹು ಮತ್ತು ಕೇತುವಿನ ಸ್ಥಾನ ಪರಿವರ್ತನೆ ಮಿಥುನ ರಾಶಿಗೆ ಮಾರ್ಚ್ ಏಳನೇ ತಾರೀಕಿನಂದು ಆಗ್ತಾ ಇದೆ. ಈ ಸ್ಥಾನ ಪರಿವರ್ತನೆಯಿಂದ ಯಾವ ರೀತಿಯ ಫಲಾಫಲಗಳು ನಾವು ಮಿಥುನ ರಾಶಿ ಮತ್ತು ಮಿಥುನ ಲಗ್ನದವರಿಗೆ ಯಾವ ರೀತಿಯ ಪ್ರಭಾವ ಬೀರ್ತಾರೆ ರಾಹು ಮತ್ತು ಕೇತು ಅಂತ ತಿಳ್ಕೊಳ್ಳೋಣ. ರಾಹು ಅಂದರೆ ಏನು ಅಂತ ಸ್ವಲ್ಪ ನೋಡೋಣ. ರಾಹು ಮತ್ತು ಕೇತುವಿನ ಪ್ರ ಯಾವ ರೀತಿಯ ಸ್ವಭಾವ ಇರುತ್ತೆ ಮತ್ತು ಅವರ ಪ್ರಭಾವ ಯಾವ ರೀತಿ ಇರುತ್ತೆ ನಮ್ಮ ರಾಶಿ ಕುಂಡಲಿ ಮೇಲೆ ಮತ್ತು ನಮ್ಮ ಜೀವನದ ಮೇಲೆ ಯಾವ ರೀತಿ ಪ್ರಭಾವನ ಬೀರುತ್ತೆ ಅಂತ ನೋಡೋಣ. ರಾಹು ಅಂತಂದರೆ ನೋಡಿ, ಒಂದು ಛಾಯಾಗ್ರಹ. ರಾಹು ಶನಿವತ್ ರಾಹು ಅಂತಲೂ ಹೇಳ್ತೀವಿ. ರಾಹು ನಮ್ಮ ಜೀವನದ ಆಸೆ ಆಕಾಂಕ್ಷೆಗಳಿಗೆ ಕಾರಕನಾಗ್ತಾನೆ ಅವನೇ. ಅಂದರೆ ಆಸೆಯನ್ನು, ಮನದಲ್ಲಿ ಆಸೆ ಮತ್ತು ದುರಾಸೆಯನ್ನು ಹುಟ್ಟು ಹಾಕೋಕ್ಕೆ ಕಾರಣನಾಗ್ತಾನೆ ರಾಹು. ಮತ್ತು ನಮ್ಮ ಮರುಜನ್ಮಕ್ಕೆ ಕಾರಕನೂ ರಾಹುನೇ ಆಗ್ತಾನೆ. ನಮ್ಮಲ್ಲಿ ಯೋಚನೆ ಶಕ್ತಿ, ಊಹಾತೀತ ಭಾವನೆ ಅಂದರೆ ನಮ್ಮ ವಿಪರೀತ ಯೋಚನೆ ಮಾಡುವಂಥ ಶಕ್ತಿ ಕೊಡುವಂಥ ರಾಹು. ಜೊತೆಗೆ ಅವನು ಯಾವ ಸ್ಥಾನದಲ್ಲಿ ಯಾವ ಭಾವದಲ್ಲಿ ಸ್ಥಿತನಾಗ್ತಾನೆ ಆ ಭಾವವನ್ನು ವೃದ್ಧಿ ಮಾಡ್ತಾನೆ. ಅದು ಪಾಸಿಟಿವ್ ಡೈರೆಕ್ಷನಲ್ಲಿರಲಿ, ನೆಗೆಟಿವ್ ಡೈರೆಕ್ಷನಲ್ಲಿರಲಿ. ಈ ರೀತಿಯ ಕ ಕಾರ್ಯಕ್ರಮವನ್ನು ರಾಹುನಿಂದ ನಾವು ನೋಡ್ಬೋದು. ಜೊತೆಗೆ ರಾಹು ನೋಡಿ ಇನ್ಫೆಕ್ಷನ್ಗೂ ಕಾರಕನಾಗ್ತಾನೆ. ಅಂದರೆ ರೋಗಗಳಿಗೆ, ನಿಮ್ಮ ರಕ್ತ ಸಂಬಂಧಿತ ಕಾಯಿಲೆಗಳಾಗಲಿ, ಇನ್ಫೆಕ್ಷನ್ಸ್ಗಳಾಗಲಿ, ಇದಕ್ಕೆಲ್ಲ ಕಾರಕ ರಾಹು ಆಗ್ತಾನೆ. ರಾಹು ಅಂದರೆ ಅನೈತಿಕ ಚಟುವಟಿಕೆಗಳು ಮತ್ತು ಅನೈತಿಕ ಸಂಬಂಧ, ಈ ಥರಕ್ಕೂ ಕೂಡ ರಾಹುನೇ ಕಾರಕನಾಗ್ತಾನೆ. ಸೊ ಈ ಥರದ ಗ್ರಹ ನಿಮ್ಮ ರಾಶಿಗೆ ಪ್ರವೇಶ ಆಗ್ತಿದೆ ಅಂದರೆ ನಿಮ್ಮ ರಾಶಿ ಮತ್ತು ಲಗ್ನಕ್ಕೆ, ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಯಾವ ರೀತಿಯ ಫಲಗಳನ್ನು ಕೊಡ್ತಾನೆ ಅಂತ ನೋಡೋಣ. ಜೊತೆಗೆ ರಾಹು ಎಲ್ಲಿ ಕೂತಿರ್ತಾನೋ ಆ ಭಾವವನ್ನು ವೃದ್ಧಿ ಮಾಡ್ತಾನೆ. ಜೊತೆಗೆ ಯಾವ ಭಾವದ ಮೇಲೆ ದೃಷ್ಟಿ ಮಾಡ್ತಾನೆ ಆ ಭಾವದ ಫಲವನ್ನು ಕೂಡ ವೃದ್ಧಿ ಮಾಡ್ತಾನೆ. ಅಲ್ಲಿಂದ ಆ ಕಾರಕತ್ವನ ತಗೊಂಡು ನಿಮಗೆ ಫಲವನ್ನು ಕೊಡ್ತಾನೆ. ಈಗ ರಾಹು ಕೂತಿರೋ ಸ್ಥಾನ ನಿಮ್ಮ ರಾಶಿಯಲ್ಲಿ, ಅವನು ಅಲ್ಲಿಂದ ಪಂಚಮದ ದೃಷ್ಟಿಯಿಂದ ಪಂಚಮ ಸ್ಥಾನ ನೋಡ್ತಾನೆ, ಸಪ್ತಮದ ದೃಷ್ಟಿಯಿಂದ ಸಪ್ತಮ ಸ್ಥಾನ ನೋಡ್ತಾನೆ, ನವಮದ ದೃಷ್ಟಿಯಿಂದ ನವಮ ಸ್ಥಾನ ನೋಡ್ತಾನೆ. ಸೊ ಈ ಸಂಬಂಧಿತ ಭಾವಗಳನ್ನು ಆಕ್ಟಿವೇಟ್ ಮಾಡಿ ಅಲ್ಲಿಂದ ಎನರ್ಜಿನ ತಗೊಂಡು ನಿಮ್ಮ ರಾಶಿ ಮತ್ತು ನಿಮ್ಮ ಲಗ್ನಕ್ಕೆ ಬಲವನ್ನು ಕೊಡ್ತಾನೆ. ಸೊ ಈಗ ರಾಹುವಿನ ಸ್ಥಿತಿ ನಿಮ್ಮ ರಾಶಿಯಲ್ಲಿದೆ. ನಾವು ಗೋಚಾರದಲ್ಲಿ ರಾಹುವಿನ ಸ್ಥಿತಿ ರಾಶಿಗೆ ಬಂದರೆ ಅಷ್ಟೊಂದು ಒಳ್ಳೆಯ ಫಲ ಕೊಡೋದಿಲ್ಲ ಅಂತ ಹೇಳ್ತೀವಿ, ಸ್ವಲ್ಪ ಮಿಶ್ರ ಫಲ. ಆದರೂ ಕೂಡ ಅವನ ಉಚ್ಚ ಕ್ಷೇತ್ರ ಮತ್ತು ಸ್ವಕ್ಷೇತ್ರ ಆಗಿರೋದ್ರಿಂದ ಸ್ವಲ್ಪ ಅಲ್ಲಿ ಮಿಶ್ರ ಫಲವನ್ನು ಕೂಡ ನಾವು ಇಲ್ಲಿ ನಿರೀಕ್ಷಣೆ ಮಾಡ್ಬೋದು ಮಿಥುನ ರಾಶಿಯವರಿಗೆ. ಜೊತೆಗೆ ಕೇತು, ಕೇತು ಯಾವ ರೀತಿಯ ಫಲ ಕೊಡ್ತಾನೆ? ಕೇತು ಅಂದರೆ ನಾವು ಕುಜವತ್ ಕೇತು ಅಂತ ಹೇಳ್ತೀವಿ. ಅಂದರೆ ಕುಜನಂತೆ ಪ್ರವೃತ್ತಿ ಉಳ್ಳವಂಥ ಕೇತು. ಅಂದರೆ ಅವನು ಅಗ್ರೆಷನ್ ತುಂಬ ಜಾಸ್ತಿ ಇರುತ್ತೆ. ಯಾವುದೇ ಕೆಲಸ ಕಾರ್ಯಗಳಲ್ಲಿ ಸಡನ್ನಾಗಿ ಪರಿವರ್ತನೆ ಆಗೋದು, ಸಡನ್ನಾಗಿ ಡಿಸಾಸ್ಟರ್ಸ್ ಆಗೋದು, ಇಮಿಡಿಯೇಟಾಗಿ ನೀವು ನಷ್ಟಗಳನ್ನು ಅನುಭವಿಸ್ತಿರಲ್ಲ, ಅದೆಲ್ಲ ಆಗೋದು ಕೇತುವಿನಿಂದ. ಏನೋ ಒಂದು ಕೆಲಸ ಮಾಡ್ತಿರ್ತಾರೆ ಯಾರೊಬ್ಬರು, ಸಡನ್ನಾಗಿ ಒಂದು ಟೂ ಮಂತ್ಸಲ್ಲೇ ಎಲ್ಲ ಕೆಲಸವನ್ನು ಕಳೆದುಕೊಂಡು ಒಂದು ರೀತಿಯ ಅಸಹಾಯಕರಾಗಿ ಕೂತಿರ್ತಾರಲ್ಲ, ಅಂಥವ್ರಿಗೆ ಕಾರಕನಾಗ್ತಾನೆ ಕೇತು. ಕೇತು ನಿಮ್ಮ ರಾಶಿಯವರಿಗೆ ಸಪ್ತಮ ಸ್ಥಾನದಲ್ಲಿ ಸ್ಥಿತನಾಗ್ತಿದ್ದಾನೆ. ಇವಾಗ ಅವನು ಅಷ್ಟಮದಲ್ಲಿದ್ದಾನೆ, ಸ್ಥಾನ ಪರಿವರ್ತನೆ ಸಪ್ತಮಕ್ಕಾಗ್ತಾನೆ. ಇವರೆಲ್ಲ ವಕ್ರಿ ಗ್ರಹಗಳು, ಛಾಯಾಗ್ರಹಗಳು, ತುಂಬ ಪವರ್ಫುಲ್. ಇವು ಯಾವ ಗ್ರಹಗಳ ಜೊತೆಗಿರ್ತಾರೋ ಆ ಗ್ರಹಕ್ಕೆ ಬಲವನ್ನು ಕೊಡ್ತಾರೆ, ಆ ಬಲವನ್ನು ಕ್ಷೀಣಿಸ್ತಾರೆ. ಮತ್ತು ಇವರು ಇಂಡಿಪೆಂಡೆಂಟಾಗಿ ಶಕ್ತಿಯುತರಾಗಿ ಆ ಯಾವುದೇ ಭಾವನ ವೃದ್ಧಿ ಮಾಡುವಂಥ ಬಲವನ್ನು ಕೂಡ ಹೊಂದಿರ್ತಾರೆ. ಕೇತು ಅತ್ಯಂತ ಬಲಶಾಲಿ ಎಲ್ಲ ಗ್ರಹಗಳಲ್ಲಿ, ಜೊತೆಗೆ ರಾಹು ಅದಾದ ಮೇಲೆ ರಾಹು ಕೂಡ ಅತ್ಯಂತ ಬಲಶಾಲಿ. ಸೊ ಕೇತುವಿನ ದೃಷ್ಟಿ ಕೂಡ ಇಲ್ಲಿ ನೋಡಿ, ಪಂಚಮದ ದೃಷ್ಟಿಯಿಂದ ನಿಮ್ಮ ಲಾಭಸ್ಥಾನ ನೋಡ್ತಾನೆ, ಮತ್ತು ಅವನು ಸಪ್ತಮ ದೃಷ್ಟಿಯಿಂದ ನಿಮ್ಮ ರಾಶಿ ಮತ್ತು ಲಗ್ನವನ್ನು ನೋಡ್ತಾನೆ, ಅವನ ನವಮ ದೃಷ್ಟಿಯಿಂದ ನಿಮ್ಮ ತೃತೀಯ ಸ್ಥಾನವನ್ನು ನೋಡ್ತಾನೆ. ಈ ಸ್ಥಾನಗಳ ಬಲ ವರ್ಧನೆ ಮಾಡಿ ಅದರಿಂದ ಫಲಗಳು ಅನುಭವ ಮಾಡೋದು ಮತ್ತು ಕೆಡಿಸೋದು ಎರಡೂ ಕೂಡ ಮಾಡ್ತಾನೆ ಕೇತು ಇಲ್ಲಿ. ಸೊ ಕೇತು ಏನಾಗಿದ್ದಾನೆ ಇವಾಗ, ಅವನು ಮೂಲ ತ್ರಿಕೋಣ ಮತ್ತು ಸ್ವಕ್ಷೇತ್ರ ಅಂತ ಗುರುವಿನ ಸ್ಥಾನದಲ್ಲಿದ್ದಾನೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಉತ್ತಮ ಫಲವನ್ನು ಕೊಡುವ ನಿರೀಕ್ಷೆ ಇದೆ. ಆದರೆ ಸಂಪೂರ್ಣವಾಗಿ ಗೋಚಾರದಲ್ಲಿ ಸಪ್ತಮಕ್ಕೆ ಬಂದಾಗ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ಈ ಗ್ರಹಗಳು ಮೂರು, ಆರು ಮತ್ತು ಹನ್ನೊಂದನೇ ಸ್ಥಾನದಲ್ಲಿ ಮಾತ್ರ ಅದ್ಭುತವಾದ ಫಲವನ್ನು ಕೊಡ್ತಾರೆ. ಸೊ ಇಲ್ಲಿ ಸ್ವಲ್ಪ ಕಷ್ಟಗಳಿಗೆ ಕಡಿಮೆ ಆಗ್ಬೋದು, ಆದರೆ ಕಷ್ಟ ಇರಲ್ಲ ಅಂತ ಹೇಳೋಕ್ಕಾಗಲ್ಲ. ಅದರ ಜೊತೆಗೆ ಕೇತು ಜೊತೆ ಶನೀಶ್ವರನ ಜೊತೆ ಯುತಿ ಇದೆ, ಆದಾಗಿ ಸ್ವಲ್ಪ ಸಮಸ್ಯೆಗಳು ಆಗುವ ಸಾಧ್ಯತೆ ಇರುತ್ತೆ. ಈಗ ನಾವು ರಾಹುವಿನಿಂದ ನೋಡೋದಾದರೆ, ಈಗ ರಾಹು ನೋಡಿ ನಿಮ್ಮ ರಾಶಿ ಮತ್ತು ಲಗ್ನದಲ್ಲಿದ್ದಾನೆ. ಈಗ ನಾವು ರಾಶಿ ಅಂತಂದರೆ ನಮ್ಮ ಮನಸ್ಸು ಅಂತ ಹೇಳ್ತೀವಿ, ಲಗ್ನ ಅಂದರೆ ನಮ್ಮ ದೇಹ. ನಿಮ್ಮ ಮಾನಸಿಕ ಮೇಲೆ ಪರಿವರ್ಣ ಪರಿಣಾಮ ಬೀರ್ತಾನೆ ರಾಹು, ಮತ್ತು ನಿಮ್ಮ ದೈಹಿಕವಾಗಿಯೂ ಪರಿಣಾಮ ಬೀರ್ತಾನೆ. ಈಗ ರಾಶಿಯಲ್ಲಿದ್ದಾಗ ಏನಾಗುತ್ತೆ ಅಂದರೆ ಆ ಭಾವದ ಫಲಗಳು ಏನಿರುತ್ತೆ, ನಿಮ್ಮ ಆತ್ಮಸಾಕ್ಷಿ, ನಿಮ್ಮ ಮನಸ್ಥಿತಿ, ಆತ್ಮ, ಮನಸ್ಸು, ನಿಮ್ಮ ಗೌರವ ಮತ್ತು ನಿಮ್ಮ ಕಾರ್ಯ ಮಾಡುವ ಇಚ್ಛಾಶಕ್ತಿ ಅಂತ ಹೇಳ್ತೀವಿ. ನಿಮ್ಮ ತಲೆಯ ಮೇ ಮೇಲ್ಭಾಗ, ಮಿದುಳು, ಬ್ರೇನ್ ಅಂತ ಹೇಳ್ತೀವಿ. ನಿಮ್ಮ ಹೇರ್ ಸ್ಟೈಲು, ಕೂದಲು, ನಿಮ್ಮ ಮುಖ, ಇದೆಲ್ಲ ಕೂಡ ನಾವು ನಿಮ್ಮ ರಾಶಿಯಿಂದ ನೋಡ್ತೀವಿ. ನಿಮ್ಮ ಔರಾ ಅಂತ ಹೇಳ್ತೀವಿ, ಅಂದರೆ ನಿಮಗೆ ಒಂದು ಎನರ್ಜಿ ಅಂತ ಹೇಳ್ತೀವಿ, ನಿಮ್ಮ ದೇಹದ ಸುತ್ತ ಇರುವಂಥ ಔರಾ, ಅದಕ್ಕೂ ನಿಮ್ಮ ರಾಶಿ ಮತ್ತು ಲಗ್ನ ಕಾರಕ ಆಗ್ತದೆ. ಸೊ ಅವನ ಸ್ಥಿತ ಅಲ್ಲಿ ಮತ್ತು ನಿಮಗೆ ನಿಮ್ಮ ಇಚ್ಛಾಶಕ್ತಿ ಅಂದರೆ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರಿಸುವಂಥ ಸ್ಥಾನ. ಅಂದರೆ ನಿಮ್ಮ ಆತ್ಮ ಮತ್ತು ಮನಸ್ಸು ಎರಡು ಇದ್ದರೆ ಅದನ್ನು ಅಚೀವ್ ಮಾಡುವಂಥ ಬಲ ಕೊಡ್ತಾನೆ. ಈಗ ವ್ಯಾಪಾರದವ್ರಿಗೆ ನೋಡಿದ್ರೆ ಸ್ವಂತ ವ್ಯಾಪಾರ ವ್ಯವಹಾರ ಅಂತ ಹೇಳ್ತೀವಿ. ಮತ್ತು ಒಳ್ಳೆಯ ಯೋಚನಾ ಶಕ್ತಿ, ಬುದ್ಧಿಶಕ್ತಿ, ನಿಮ್ಮ ಎಲ್ಲ ಕೆಲಸ ಕಾರ್ಯ ಮಾಡುವಂಥ ಒಂದು ಆತ್ಮಸಾಕ್ಷಿ ಮತ್ತು ನಡತೆ, ಒಳ್ಳೆಯ ನಡತೆ, ಗೌರವ, ಯಶಸ್ಸು ಮತ್ತು ಆರೋಗ್ಯ, ಫಿಸಿಕಲಿ ಆರೋಗ್ಯ ಅಂದರೆ ನಿಮ್ಮ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆರೋಗ್ಯ ನಿಮ್ಮ ಆ ಭಾವ ಹೇಳುತ್ತೆ, ರಾಶಿ ಮತ್ತು ಲಗ್ನ ಹೇಳುತ್ತೆ. ಇವೆಲ್ಲದಕ್ಕೂ ಕೂಡ ರಾಹು ಏನು ಮಾಡ್ತಾನೆ, ಪ್ರಭಾವ ಬೀರ್ತಾನೆ. ಯಾವ ರೀತಿಯ ಪ್ರಭಾವ ಬೀರ್ತಾನೆ ಅಂದರೆ ನಿಮಗೆ ವಿಪರೀತವಾಗಿ ಯೋಚನೆ, ಅಂದರೆ ಯಾವುದೇ ಒಂದು ವಿಷಯ ಊಹಾತೀತ ಭಾವನೆಯನ್ನು ವೃದ್ಧಿ ಮಾಡ್ತಾನೆ. ಅಂದರೆ ಯೋಚನೆ ಶಕ್ತಿಯಲ್ಲಿ ತುಂಬ ವಿಪರೀತವಾಗಿ ಯೋಚನೆ ಮಾಡೋದು ಅಂದರೆ ಈಗೇನಾಗುತ್ತೆ, ಒಂದು ಸಣ್ಣ ವಿಷಯ ಕೂಡ ತುಂಬ ದೊಡ್ಡದಾಗಿ ಯೋಚನೆ ಮಾಡುವಂಥ ಪ್ರವೃತ್ತಿ ನಿಮ್ಮಲ್ಲಿ ಬರುತ್ತೆ. ಅಂದರೆ ವಿಪರೀತ ಬುದ್ಧಿಯನ್ನು ಓಡಿಸೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಯಾಕಂದರೆ ಅದು ಎಷ್ಟರ ಮಟ್ಟಿಗೆ ಬುದ್ಧಿ ಇರಬೇಕು ಅಷ್ಟನ್ನು ಮಾತ್ರ ಓಡಿಸಿದ್ರೆ ಮಾತ್ರ ಅದು ನಮಗೆ ಒಳ್ಳೇದು ಒಳಿತಾಗುತ್ತೆ. ಇಲ್ಲ ಅಂದರೆ ಏನಾಗುತ್ತೆ, ಕೆಲಸ ಕಾರ್ಯಗಳೆಲ್ಲ ಹಾಳಾಗುತ್ತೆ. ಅಲ್ಲಿಂದ ಏನು ಮಾಡ್ತಾನೆ ಅವನು, ಪಂಚಮ ದೃಷ್ಟಿ, ಆ ಭಾವದಿಂದ ಪಂಚಮ ದೃಷ್ಟಿ ನೋಡ್ತಾನೆ. ಈಗ ಏನಾಗುತ್ತೆ, ಈ ವಿಚಾರ ಏನು ಬರುತ್ತೆ ನೋಡಿ, ಈ ಬುದ್ಧಿಯನ್ನು ನೀವು ನಿಮ್ಮ ಈಗ ಒಂದು ರೀತಿಲಿ ಪಂಚಮ ಸ್ಥಾನ ಸಂತಾನ, ಸಂತಾನದ ಬಗ್ಗೆ ಏನಾಗುತ್ತೆ, ಸಂತಾನ ಬಗ್ಗೆ ಚಿಂತೆ ಜಾಸ್ತಿ ಆಗುತ್ತೆ. ಸಂತಾನದ ಬಗ್ಗೆ, ಸಂತಾನದ ಫ್ಯೂಚರ್ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತೀರಾ. ಸಂತಾನ ಯಾವ ರೀತಿ ವಿದ್ಯಾಭ್ಯಾಸ ಮಾಡಬೇಕು ಅಂತ ಅದ್ರ ಬಗ್ಗೆ ಯೋಚನೆ ಜಾಸ್ತಿ ಆಗುತ್ತೆ ನಿಮಗೆ. ಈಗ ಸಂತಾನದ ಬಗ್ಗೆ ಅವರಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು, ಒಳ್ಳೆ ಸೇವಿಂಗ್ಸ್ ಮಾಡಬೇಕು, ಅವ್ರ ಬಗ್ಗೆ ಅವರ ಬಗ್ಗೆ ವಿದ್ಯಾಭ್ಯಾಸ ಆಗಲಿ, ಅವರಿಗೆ ಓದಿನ ಬಗ್ಗೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಹೊರಗಡೆ ಕಳಿಸ್ಬೇಕು, ಹೊರದೇಶಕ್ಕೆ ಕಳಿಸ್ಬೇಕು, ಹಾಸ್ಟೆಲ್ ಕಳಿಸ್ಬೇಕನ್ನ ಯೋಚನೆ ಶಕ್ತಿ ನಿಮ್ಮಲ್ಲಿ ಬರ್ತಾ ಹೋಗುತ್ತೆ. ಜೊತೆಗೆ ಪಂಚಮ ಸ್ಥಾನ ಅಂತ ನಿಮ್ಮ ಟ್ಯಾಲೆಂಟ್, ಟ್ಯಾಲೆಂಟ್ ಏನಾಗುತ್ತೆ, ಯಾರೋ ಆ್ಯಕ್ಟಿಂಗ್ ಸ್ಕಿಲ್ ಇರ್ತಾರೆ, ಆ್ಯಕ್ಟಿಂಗ್ ಮಾಡ್ತಿರ್ತಾರೆ, ಅವರಿಗೆ ವಿಪರೀತವಾದ ಟ್ಯಾಲೆಂಟು, ಓವರ್ ಆ್ಯಕ್ಟಿಂಗು, ಈ ಥರದ್ದೆಲ್ಲ ಎಕ್ಸೆಸ್ ಆಗಿ ಮಾಡುವಂಥದ್ದೆಲ್ಲ ರಾಹು ಅಲ್ಲಿ ಕೂತ್ಕೊಂಡು ಮಾಡ್ತಿರ್ತಾನೆ. ಜೊತೆಗೆ ಸಪ್ತಮ ಸ್ಥಾನ ನೋಡೋದ್ರಿಂದ ಅಂದರೆ ನಿಮ್ಮ ಪಾರ್ಟ್ನರ್ಶಿಪ್ ವ್ಯವಹಾರ, ನಿಮ್ಮ ಪತಿ ಪತ್ನಿಯರಲ್ಲಿ ಅಂದರೆ ವಾದ ವಿವಾದಗಳು, ಅಂದರೆ ನಿಮ್ಮ ಯೋಚನೆ ಶಕ್ತಿ ಏನಾಗಿರುತ್ತೆ ಅಂದರೆ ವಿಪರೀತವಾಗಿರುತ್ತೆ. ಹಾಗಾಗಿ ನಿಮ್ಮ ಯೋಚನೆಯನ್ನು ನಿಮ್ಮ ಪತಿ ಮತ್ತು ಪತ್ನಿಯ ಮೇಲೆ ಹೇರಕ್ಕೆ ಪ್ರಯತ್ನ ಮಾಡ್ತೀರಾ. ನಿಮ್ಮ ಬಗ್ಗೆ ಒಂದು ನಾನು ಚೆನ್ನಾಗಿರಬೇಕು, ನಾನು ಆ್ಯಕ್ಟಿವ್ ಆಗಿರಬೇಕು, ನಾನು ನೋಡೋಕ್ಕೆ ಚೆನ್ನಾಗಿರಬೇಕು, ನೀವು ಹೇರ್ ಸ್ಟೈಲ್ ಮಾಡ್ಕೊಳ್ಳೋದು, ನಿಮ್ಮ ನಿಮ್ಮ ದೇಹದ ಬಗ್ಗೆ ಗಮನ ಕೊಡೋದು, ಇದೆಲ್ಲ ಕೂಡ ಈಗ ವಿಪರೀತ ಆಗುತ್ತೆ. ನಿಮ್ಮ ಬಗ್ಗೆ ನೀವು ಕಾಳಜಿ ಜಾಸ್ತಿ ಆಗುತ್ತೆ, ಬೇರೆಯವ್ರ ಬಗ್ಗೆ ಕ ಗಮನ ಕೊಡೋದಿಲ್ಲ. ಇವಾಗ ಈ ರಾಹು ಏನು ಮಾಡ್ತಾನೆ, ಮತ್ತು ಸಪ್ತಮದಿಂದ ನವಮ ಸ್ಥಾನ ದೃಷ್ಟಿ ಮಾಡ್ತಾನೆ. ಈಗೇನಾಗುತ್ತೆ, ನಿಮ್ಮ ಹಿರಿಯರ ಜೊತೆಗೆ ಸ್ವಲ್ಪ ವಾದ ವಿವಾದಗಳು ಕೂಡ ಮಾಡಿಸ್ತಾನೆ ಅಲ್ಲಿ ಸಪ್ತಮದ ದೃ ನವಮದ ದೃಷ್ಟಿ ಇದ್ದಾಗ ಹಿರಿಯರ ಜೊತೆಗೆ ಮನಸ್ತಾಪ. ನವಮ ಸ್ಥಾನ ಅಂದರೆ ಪಿತೃ ತಂದೆ ಸ್ಥಾನ, ಮತ್ತು ನಿಮ್ಮ ಹೆಚ್ಚಿನ ವಿದ್ಯಾಭ್ಯಾಸ ಸ್ಥಾನ, ನಿಮ್ಮ ಫಾರಿನ್ ಟ್ರಾವೆಲ್ ಮಾಡುವುದು, ನಿಮ್ಮ ಜ್ಞಾನದ ಸ್ಥಾನ. ಸೊ ದೇವತಾ ಕಾರ್ಯಗಳಿಗೆ ಅದನ್ನು ನವಮ ಸ್ಥಾನ ನೋಡ್ತೀವಿ. ಇದರಲ್ಲೆಲ್ಲ ಏನಾಗುತ್ತೆ, ಸ್ವಲ್ಪ ಅವನು ದೇವರ ಬಗ್ಗೆ ಸ್ವಲ್ಪ ನಂಬಿಕೆಯನ್ನು ಕಡಿಮೆ ಮಾಡ್ತಾನೆ. ನೀವು ನಿಮ್ಮ ಬುದ್ಧಿನೇ ನಾವು ನಾವೇ ನಾವೇ ಸರ್ವಸ್ವ ಅಂತ ಹೇಳ್ಕೊಂಡು ಆ ರೀತಿ ಯೋಚನೆ ಶಕ್ತಿ ನಿಮ್ಮಲ್ಲಿ ಕೊಡ್ತಾನೆ. ಸೊ ಈ ರೀತಿಯ ಫಲಗಳನ್ನು ನಾವು ಇಲ್ಲಿ ರಾಹುವಲ್ಲಿ ರಾಶಿಯಲ್ಲಿದ್ದಾಗ ನೋಡ್ಬೋದು. ಈಗ ವ್ಯಾಪಾರವನ್ನು ನೋಡೋದಾದರೆ ಪಾರ್ಟ್ನರ್ಶಿಪ್ ವ್ಯವಹಾರ, ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಏನಾಗುತ್ತೆ, ಸ್ವಲ್ಪ ಸಮಸ್ಯೆಗಳಾಗುತ್ತೆ. ಅಂದರೆ ವಾದ ವಿವಾದಗಳು ಕೂಡ ನೀವು ಇಲ್ಲಿ ನಿರೀಕ್ಷಣೆ ಮಾಡ್ಬೋದು. ಯಾಕಂದರೆ ರಾಹು ಏನು ಮಾಡ್ತಾನೆ, ಸಪ್ತಮದ ಮೇಲೆ ದೃಷ್ಟಿ ಇದ್ದಾಗ ವಿಪರೀತವಾದ ಅಂದರೆ ಈಗ ಜಾಯಿಂಟ್ ವೆಂಚರ್ಸು ಇದೆಲ್ಲ ಕೂಡ ತುಂಬ ವಿಪರೀತವಾಗಿ ಮಾಡ್ತೀರಾ ಮೊದಲನೇ ಹಂತದಲ್ಲಿ. ಇವಾಗ ಏನು ಮಾಡುತ್ತೆ, ಮೊದಲನೇ ಹಂತದಲ್ಲಿ ತುಂಬ ಚೆನ್ನಾಗಿ ಫಲ ಕೊಡ್ತಾನೆ, ಹೋಗ್ತಾ ಹೋಗ್ತಾ ಏನು ಮಾಡ್ತಾನೆ, ಇದೆಲ್ಲ ಕೊಟ್ಟಿದ್ದಷ್ಟನ್ನು ಎಲ್ಲ ಕಳೀತಾ ಹೋಗ್ತಾನೆ, ಇವನು ಮೈನಸ್ ಮಾಡ್ತಾ ಹೋಗ್ತಾನೆ. ಏನಾಗುತ್ತೆ ಸ್ಟಾರ್ಟಿಂಗ್ ಫೇಸಲ್ಲಿ ಇವಾಗ ಏನಾಗುತ್ತೆ, ನಾನು ವ್ಯಾಪಾರ ಯಾರೋ ಜಾಬ್ ಮಾಡ್ತಿರ್ತಾರೆ, ಅವ್ರು ಏನು ಮಾಡ್ತಾರೆ, ಜಾಬಿಂದ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಈಗ ಏನಂತೆ ನಿಮಗೆ ವರ್ಕ್ ಮಾಡೋದಕ್ಕೆ ಸಪ್ತಮ ಸ್ಥಾನ ಲಾಭ ಸ್ಥಾನ ಅಂದರೆ ಯಾರು ವರ್ಕ್ ಮಾಡ್ತಿರ್ತಾರೆ ಅವರಿಗೆ ಲಾಭವನ್ನು ಸಪ್ತಮದಲ್ಲಿ ನೋಡ್ತೀವಿ. ಈಗೇನಾಗುತ್ತೆ, ನೀವು ವರ್ಕ್ ಮಾಡ್ತಿದ್ದಾಗ ನಿಮಗೆ ಅನಿಸುತ್ತೆ, ನಾನು ಯಾಕೋ ಇದು ನನಗೆ ಸೆಟ್ ಆಗ್ತಾ ಇಲ್ಲ, ನನಗೆ ಅಷ್ಟು ಮಟ್ಟದ ನಾನು ಅಂದ್ಕೊಂಡಿದ್ದ ಮಟ್ಟಕ್ಕೆ ಲಾಭ ಮಾಡೋಕ್ಕಾಗ್ತಾ ಇಲ್ಲ, ಏನಾದರೂ ಸ್ವಂತದ ಉದ್ಯೋಗ ಸ್ಟಾರ್ಟ್ ಮಾಡೋಣ, ಯಾರ ಜೊತೆ ಜಾಯಿಂಟ್ ವೆಂಚರ್ ಮಾಡೋಣ, ಏನಾದರೂ ಏಜೆನ್ಸಿ ತೊಗೊಳ್ಳೋಣ, ಈ ರೀತಿಯ ಭಾವನೆ ನಿಮ್ಮಲ್ಲಿ ಬರುತ್ತೆ. ಈ ಪಾರ್ಟ್ನರ್ಶಿಪ್ ವ್ಯವಹಾರ ಇಲ್ಲೇನಾಗುತ್ತೆ, ಹಂತ ಹಂತವಾಗಿ ಡೆವಲಪ್ ಆಗ್ತಾ ಹೋಗುತ್ತೆ, ಆಗೋದಿಲ್ಲ ಅಂತಲೇ ಇದನ್ನು ಕೂಡ ಪಾಸಿಟಿವ್ ಡೈರೆಕ್ಷನಲ್ಲಿ ತೊಗೊಂಡು ಹೋಗ್ತಾನೆ. ಆದರೆ ನೀವು ಇರುವಂಥ ಜಾಬ್ ಬಿಟ್ಟು ಏನಾದರೂ ವ್ಯವಹಾರಕ್ಕೆ ನೇರ, ಯಾಕಂದರೆ ನಿಮ್ಮ ಲಗ್ನ ಅಂದರೆ ಸ್ವಂತ ವ್ಯವಹಾರ, ಸ್ವಂತ ವ್ಯವಹಾರ ಮಾಡಬೇಕಂದ್ರೆ ವಿಪರೀತವಾಗಿ ಆಕಾಂಕ್ಷೆ ಬರುತ್ತೆ ನಿಮಗೆ. ಅಷ್ಟು ಇಷ್ಟು ಅಲ್ಲ, ಇರೋ ಜಾಬನ್ನು ರಿಸೈನ್ ಮಾಡಿ ಸ್ವಂತ ವ್ಯವಹಾರಕ್ಕೆ ಕೈ ಹಾಕ್ತೀರಾ. ಈ ತಪ್ಪು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ನೀವು ದುಡ್ಡನ್ನು ಕಳ್ಕೊಳ್ಳೋದು ಗ್ಯಾರಂಟಿ. ಯಾಕಂದರೆ ಎಷ್ಟು ಬೇಗ ಪಾರ್ಟ್ನರ್ಶಿಪ್ ಮಾಡ್ತಾನೆ, ಅಲ್ಲೇ ಸಪ್ತಮದಲ್ಲಿ ಶನೇಶ್ವರನ ಜೊತೆ ಕೇತು ಕೂತಿದ್ದಾನೆ, ಆ ಪಾರ್ಟ್ನರ್ಶಿಪ್ನ ಕಟ್ ಮಾಡ್ತಾನೆ ಶಾರ್ಟ್ ಟೈಮಲ್ಲಿ. ಸೊ ನೀವು ತುಂಬ ಎಚ್ಚರಿಕೆಯಿಂದ ಇರಬೇಕು. ಯಾರು ಇವಾಗ ಉದ್ಯೋಗ ಮಾಡ್ತಿದ್ದೀರಾ, ಆ ಉದ್ಯೋಗ ಮಾಡೋರು ಪ್ಯಾರಲಲ್ಲಿ ಬೇಕಾದರೆ ಮಾಡ್ಕೊಳ್ಳಿ. ನೀವು ನೀವು ಕೆಲ ನೀವು ಸಡನ್ನಾಗಿ ರಿಸೈನ್ ಮಾಡಿ ನೀವು ಹೊಸ ವ್ಯವಹಾರ ಸ್ಟಾರ್ಟ್ ಮಾಡ್ತೀನಿ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಒಬ್ಬ ಈ ಸ್ಥಾನ ಪರಿವರ್ತನೆಯಾಗಿ ಆರು ತಿಂಗಳವರೆಗೆ ಮತ್ತೆ ನೀವು ಯಾವ ಸ್ಥಿತಿನಲ್ಲಿದ್ರೋ ಮೊದಲೇ ನಾನು ಜಾಬ್ ಮಾಡಿದ್ದೆ ಸರಿ ಇತ್ತಪ್ಪ, ಯಾಕೆ ಇದಕ್ಕೆ ಬಂದೆ ಅನ್ನೋ ಮನಸ್ಥಿತಿ ಬರಲಿಲ್ಲ ಅಂದರೆ ನೋಡಿ. ಯಾಕಂದರೆ ಆ ಸಪ್ತಮದಲ್ಲಿ ಕೇತು ಮತ್ತು ಶನೇಶ್ವರ, ಯಾಕಂದರೆ ಅಷ್ಟಮಾಧಿಪತಿ ನವಮಾಧಿಪತಿಯಾಗಿ ಅವನು ಸಪ್ತಮದಲ್ಲಿ ಕೂತಿದ್ದಾನೆ, ಅಷ್ಟಮ ಕಾರಕ ಶನೇಶ್ವರ. ಏನು ಮಾಡ್ತಾನೆ, ನವಮ ದೃಷ್ಟಿ ಇದೆ ಅವನಿಗೆ, ಅಂದರೆ ಮೂರನೇ ದೃಷ್ಟಿಯಿಂದ ನವಮ ಸ್ಥಾನ ನೋಡ್ತಾನೆ, ಅಂದರೆ ಭಾಗ್ಯವನ್ನು ನೋಡ್ತಿದ್ರು ಕೇತು ಏನು ಮಾಡ್ತಾನೆ, ಕಟ್ಟು ಮಾಡ್ತಿರ್ತಾನೆ ಅಲ್ಲಿ. ಅದಕ್ಕೆ ಈಗ ರಾಹುವಿನ ಫಲಗಳನ್ನು ಯಾವ ರೀತಿ ಕೊಡ್ತಾನೆ, ನೀವು ಯಾವ ರೀತಿ ಎಚ್ಚೆತ್ಕೊಳ್ಬೇಕು. ಈಗ ನಿಮಗೆ ಮಾನಸಿಕವಾಗಿ ಒತ್ತಡ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂದರೆ ಎಲ್ಲ ಕಡೆಗೆ ನಿಮಗೆ ಪಂಚಮ ಭಾವದ ಮೇಲೆ ದೃಷ್ಟಿ ಇರೋದ್ರಿಂದ ನಿಮಗೆ ನಾನು ಇವಾಗ ಮನೆ ಕಟ್ಟೋದಿದ್ರೆ ಒಂದು ದೊಡ್ಡ ಮನೆ ಕಟ್ಟಬೇಕು, ಸೇವಿಂಗ್ ಮಾಡಬೇಕು, ಒಳ್ಳೆ ಸೇವಿಂಗ್ ಮಾಡಬೇಕು, ಎಲ್ಲ ರೀತಿಯ ಮಾಡಬೇಕಂತ ಹವ್ಯಾಸಗಳು ಮತ್ತು ಉತ್ಸಾಹಗಳು ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಅವನ ದೃಷ್ಟಿ ಬೀರಿದ ತಕ್ಷಣ ನಿಮ್ಮ ಊಹೆಗೆ ಮೀರಿದ ಪ್ರಯತ್ನ ಮಾಡ್ತೀರಿ, ನಿಮ್ಮ ಕೈಗೆ ಎಟೋದಕ್ಕಿಂತ ಹೆಚ್ಚಿಗೆ ಯೋಚನೆ ಮಾಡಿ ಕೈ ಸುಟ್ಕೊಳ್ಳುವ ಸಾಧ್ಯತೆ ಇರುತ್ತೆ. ಪಂಚಮ ಸ್ಥಾನದಲ್ಲಿ ನೋಡಿ ನಿಮಗೆ ಈ ಒಂದು ದುಡ್ಡಿನ ಸೇವಿಂಗ್ಸ್ ಏನಿರುತ್ತಲ್ಲ, ಆ ಸೇವಿಂಗ್ಸನ್ನು ಕೂಡ ಕಳೆಯುವಂಥ ಪ್ರಯತ್ನ ಮಾಡ್ತಾನೆ. ಆಲ್ರೆಡಿ ನೀವು ಈಗ ಮಿಥುನ ರಾಶಿ ಮಿಥುನ ಲಗ್ನದವ್ರಿಗೆ ಇವಾಗ ಧನಸ್ಥಾನದಲ್ಲಿ ಆಲ್ರೆಡಿ ಇರೋದನ್ನೆಲ್ಲ ಕಿತ್ಕೊಂಡು ಬಂದಿದ್ದಾನೆ ರಾಹು. ಈಗ ನಿಮ್ಮ ಬುದ್ಧಿಯ ಮೇಲೆ ಅಂದರೆ ನಾನು ಏನೋ ಇರೋ ಇರೋ ದುಡ್ಡಿಂದ ಮಲ್ಟಿಪ್ಲೈ ಹೆಂಗೆ ಮಾಡೋದು, ಯಾವ ರೀತಿ ನಾನು ರಿಚ್ ಆಗಬೇಕು, ಯಾವ ರೀತಿ ನಾವು ಹೆಚ್ಚಿನ ದುಡ್ಡು ಮಾಡಬೇಕು. ಸಪ್ತಮ ಸ್ಥಾನ ನೋಡ್ತಾನೆ. ಸಪ್ತಮ ಅಂದರೆ ವ್ಯಾಪಾರದಿಂದ ಯಾವ ರೀತಿ ದುಡ್ಡು ಮಾಡಬೇಕು, ನಮಗೆ ನಿಮ್ಮ ಗ್ರಾಹಕರು ಅಂತ ಹೇಳ್ತೀವಿ ನಾವು, ಗ್ರಾಹಕರು ಈ ರೀತಿ ಮಾಡಬೇಕು, ಆ ರೀತಿ ಮಾಡಬೇಕು, ನಾವು ಗ್ರಾಹಕ ಒಂದು ಪ್ರಾಡಕ್ಟ್ನ ಡಿಸ್ಪ್ಲೇ ಮಾಡಿ ಏನು ಮಾಡಬೇಕು ಅಂತ ಅನ್ನೋದು ಯೋಚನೆ ಶಕ್ತಿ ನಿಮ್ಗೆ ಬರುತ್ತೆ. ಅದೇ ವಿದ್ಯಾರ್ಥಿಗಳಿಗೆ ನಾನು ಹೈಯರ್ ಎಜುಕೇಷನ್ ಮಾಡಬೇಕು, ಹೈಯರ್ ಎಜುಕೇಷನ್ ಮಾಡಬೇಕು, ಹೈಯರ್ ಎಜುಕೇಷನ್ ಮಾಡುವಂಥ ಮನಸ್ಥಿತಿ ಇರುತ್ತೆ, ಯೋಚನೆ ಶಕ್ತಿ, ಕಾಲ್ಪನಿಕ ಶಕ್ತಿ, ನಾನು I A S ಆಗಬೇಕು, I P S ಆಗಬೇಕು, ಕಾಲ್ಪನಿಕ ಶಕ್ತಿಯಲ್ಲಿ ಜಾಸ್ತಿ ಇರುತ್ತೆ. ಆದರೆ ಪ್ರಾಕ್ಟಿಕಲಾಗಿ ಇಂಪ್ಲಿಮೆಂಟ್ ಆಗೋದು ಕಷ್ಟ. ನೀವೊಂದು ಅಸೋಸಿಯೇಷನ್ ಮಾಡ್ಕೋಬೇಕು, ಒಂದು ಎಲ್ಲೋ ಹೋಗಿ ಕಾರ್ಯರೂಪಕ್ಕೆ ತರಬೇಕು ಅಂತಂದಾಗ ಸ್ವಲ್ಪ ಕಷ್ಟಪಡಬೇಕಾಗತ್ತೆ. ಬರೀ ಭ್ರಮೆಯಿಂದ ಇರೋದ್ರೆ ಸಾಧ್ಯ ಆಗೋಕ್ಕಿಲ್ಲ. ಈಗ ರೋಗ ರುಜಿನಗಳಂತಂದರೆ ದೈಹಿಕವಾಗಿ ಯಾವ ರೀತಿ ಬರುತ್ತೆ ನಿಮಗೆ, ಮಾನಸಿಕವಾಗಿ ಒತ್ತಡ ಅಂದರೆ ನಿಮ್ಮ ಮೆಂಟಲಿ ಡಿಪ್ರೆಷನ್ಸ್ ಆಗುವ ಸಾಧ್ಯತೆ ಇರುತ್ತೆ. ನರಗಳ ಸಂಬಂಧಿತ ಕಾಯಿಲೆಗಳು, ಮುಖಕ್ಕೆ ಸಂಬಂಧಿತ ಅಲರ್ಜಿಗಳನ್ನ ವೃದ್ಧಿ ಮಾಡ್ತಾ ಹೋಗ್ತಾನೆ. ಈ ವೃದ್ಧಿ ಮಾಡೋದ್ರಿಂದ ಏನಾಗುತ್ತೆ, ಅಲರ್ಜಿಗಳಂದರೆ ನಿಮಗೆ ಶೀತದ ಬಾಧೆ ಜಾಸ್ತಿ ಆಗ್ಬೋದು, ನಿಮ್ಮ ಮುಖದ ಮೇಲೆ ರ್ಯಾಷಸ್ ಬರ್ಬೋದು, ಮೊಡವೆಗಳು ಜಾಸ್ತಿ ಆಗುವ ಸಾಧ್ಯತೆ ಇಲ್ಲಿ ನಾವು ರಾಹು ನಿಮ್ಮ ರಾಶಿಯಲ್ಲಿದ್ದಾಗ ನೋಡ್ಬೋದು. ಯಾಕಂದರೆ ವಿಪರೀತವಾಗಿ ಸ್ಟ್ರೆಸ್ ಇರುತ್ತೆ, ನಿದ್ರಾಹೀನತೆ ಕೂಡ ಮಾಡ್ತಾನೆ. ಅಂದರೆ ಒಂದು ಸಣ್ಣ ವಿಷಯ ಕೂಡ ತುಂಬ ದೊಡ್ಡದಾಗಿ ಯೋಚನೆ ಮಾಡ್ತಿರ್ತೀರ. ಸೊ ಆರೋಗ್ಯದ ಬಗ್ಗೆ ತುಂಬ ಗಮನ ಇರಬೇಕು. ಯಾವುದೇ ಒಂದು ಯೋಚನೆ ಮಾಡ್ತಿದ್ರೆ ಆ ಯೋಚನೆಗೆ ಮತ್ತೊಂದು ಯೋಚನೆ ಮಾಡಿ ನಿರ್ಧಾರ ತಗೋಬೇಕು. ಬರೇ ನೀವು ಮನಸ್ಸಿಗೆ ಬಂತು ಅಂತ ನೀವು ಯಾವುದಾದ್ರು ಇಂಪ್ಲಿಮೆಂಟ್ ಮಾಡಿದ್ರೆ ಕಷ್ಟ ಆಗುತ್ತೆ ಅವರಿಗೆ. ಸೊ ಹಾಗಾಗಿ ಈಗ ಸಪ್ತಮದ ದೃಷ್ಟಿ ಆಯಿತು, ನವಮ ದೃಷ್ಟಿ ಅಂದರೆ ಹಿರಿಯರ ಜೊತೆಗೆ ವಾದ ವಿವಾದಗಳು, ದೂರದ ಪ್ರಯಾಣದ ಆಸೆ, ಫಾರಿನ್ ಟ್ರಾವೆಲ್ ಮಾಡ್ತೀರಾ ಇಲ್ಲ ಅಂತಿಲ್ಲ, ಇನಿಷಿಯಲ್ ಸ್ಟೇಜಲ್ಲಿ ನಿಮಗೆ ದೂರದ ಪ್ರಯಾಣ ಅವಕಾಶ ಕೊಡ್ತಾನೆ, ಆದರೆ ಅದಕ್ಕೆ ವಿಪರೀತ ಧನ ನಷ್ಟ ಕೂಡ ಮಾಡ್ತಾನೆ. ಸೊ ಹಾಗಾಗಿ ಈ ಎಲ್ಲ ಭಾವಗಳ ಮೇಲೆ ಅವನು ಪರಿಣಾಮ ಬೀಳ್ತಾನೆ ನಿಮ್ಮ. ಯಾಕಂದರೆ ರಾಹು ವಿಪರೀತ ಯೋಚನೆ ಮಾಡೋದ್ರಿಂದ, ಯಾಕಂದರೆ ನಿಮ್ಮ ರಾಶಿ ಮತ್ತು ಲಗ್ನದ ಮೇಲೆ ಈ ರೀತಿ ಪ್ರಭಾವ ಅಂದರೆ ನಿಮ್ಮ ಮೇಲೇ ನೀವೇನು ಮಾಡ್ತೀವಿ ಮಾಡುವ ಕೆಲಸ ಕಾರ್ಯಗಳೆಲ್ಲ ನಿಮಗೆ ಮಾನಹಾನಿನೂ ಮಾಡ್ತಾನೆ. ಯಾಕಂದರೆ ಅವನು ಬರುವಂಥ ಈ ಮೊದಲಿನ ಹಂತದಲ್ಲಿ ನಿಮಗೆ ಒಂದು ಪ್ರತಿಷ್ಠೆ ಎಲ್ಲ ಬರುತ್ತೆ, ಆಮೇಲೆ ಅದನ್ನು ಹಂತ ಹಂತವಾಗಿ ಕಳೀತಾ ಹೋಗ್ತಾನೆ, ನಿಂದನೆ ಮಾಡ್ತಾನೆ. ಯಾಕಂದರೆ ಇಲ್ಲಿ ಕೇತು ಮತ್ತು ಶನಿಶ್ಚರ ಸಪ್ತಮ ಸ್ಥಾನದಲ್ಲಿ ಕೂಡ ಅಂದರೆ ನೂರು ಡೈರೆಕ್ಟ್ ದೃಷ್ಟಿ ಬರುತ್ತೆ ನಿಮ್ಮ ರಾಶಿಗೆ. ಸೊ ಇವಾಗ ನಿಮಗೆ ಸಪ್ತಮ ಸ್ಥಾನ ದೂರದ ಪ್ರಯಾಣದಲ್ಲಿ ಸ್ವಲ್ಪ ಅಡ್ಡಿ ಆತಂಕಗಳು ಶನಿಶ್ಚರನು ಕೂಡ ನೋಡ್ತಾನೆ. ಇಲ್ಲಿ ರಾಹು ಏನು ಮಾಡ್ತಾನೆ, ಸ್ವಲ್ಪ ನೀವು ವಾಹನಗಳ ಬಗ್ಗೆ ಎಚ್ಚರಿಕೆ ಇರಬೇಕು. ಯಾಕಂದರೆ ವಾಹನಗಳಿಂದ ದುರಂತಗಳು ದುರ್ಘಟನೆಗಳಾಗುವ ಸಾಧ್ಯತೆ ಕೂಡ ನಾವು ಇಲ್ಲಿ ನೋಡ್ಬೋದು. ಯಾಕಂದರೆ ಶನಿಶ್ಚರ ಸಪ್ತಮದಲ್ಲಿದ್ದಾನೆ, ಕೇತು ಜೊತೆ ಇದ್ದಾನೆ. ಏನಾದರೂ ಇನ್ಸಿಡೆಂಟ್ ಆಯಿತು ಅಂತಂದರೆ ನಿಮಗೆ ಫಿಸಿಕಲ್ ಡ್ಯಾಮೇಜ್ ಆಗುವುದು ಸ್ವಲ್ಪ ಇಲ್ಲಿ ನಿರೀಕ್ಷೆ ಮಾಡ್ಬೋದು ನಾವು. ಸೊ ಹಾಗಾಗಿ ತುಂಬ ಎಚ್ಚರಿಕೆ ಇರಬೇಕು. ರಾಹು ನಿಮಗೆ ರಾಶಿಯಲ್ಲಿ ಗೋಚಾರದಲ್ಲಿ ರಾಶಿಗೆ ಮತ್ತು ಲಗ್ನದಲ್ಲೂ ರಾಹು ಇರೋದು ಅಷ್ಟೊಂದು ಒಳ್ಳೆಯದಲ್ಲ. ಆದರೂ ಕೂಡ ಅವನ ಉಚ್ಚ ಕ್ಷೇತ್ರದಲ್ಲಿದ್ದಾಗ ನಿಮ್ಮನ್ನು ಸ್ವಲ್ಪ ತಡೆ ಮಾಡ್ತಾನೆ. ನೀವು ಸ್ವಲ್ಪ ಯೋಚನೆ ಮೇಲೆ ಯೋಚನೆ ಶಕ್ತಿ ಇಟ್ಟು ಒಂದು ಸ್ವಲ್ಪ ನಿಮ್ಮ ನಿರ್ಧಾರ ಮರು ವಿಚಾರಣೆ ಮಾಡಿ ತಗೊಂಡಂಥ ನಿರ್ಧಾರಗಳೆಲ್ಲ ಆ ಪ್ರ ಕಷ್ಟಗಳ ಪ್ರಭಾವ ಸ್ವಲ್ಪ ಕಡಿಮೆ ಮಾಡ್ತಾನೆ ರಾಹು. ಸೊ ಈ ಥರದ ಪ್ರಭಾವವನ್ನು ಕೊಡ್ತಾನೆ. ಈಗ ನೋಡಿ ನಿಮಗೆ ಕೇತು ಕೇತು ಸಪ್ತಮ ಸ್ಥಾನದಲ್ಲಿದ್ದಾನೆ. ಸಪ್ತಮ ಸ್ಥಾನದಲ್ಲಿ ಏನು ಮಾಡ್ತಾನೆ ಅಂದರೆ, ಸಪ್ತಮ ಸ್ಥಾನದಲ್ಲಿ ಅಂದರೆ ಕೇತುವಿನ ಪ್ರವೃತ್ತಿ ಏನಂದರೆ ಅವ ಯಾವ ರಾಶಿ ಯಾವ ಭಾವದಲ್ಲಿರ್ತಾನೋ ಬರೋ ಬರುವಂಥ ಸಮಯದಲ್ಲಿ ಎಲ್ಲ ಆ ಸ್ಥಾನದೆಲ್ಲ ಕೆಲಸಗಳನ್ನ ಕೆಲಸ ಕಾರ್ಯಗಳನ್ನು ಕಟ್ ಮಾಡ್ತಾನೆ. ಆ ಅಪಾರ್ಚುನಿಟಿ ಕಟ್ ಮಾಡಿ ಮಾಡಿ ಬಿಸಾಕ್ತಿರ್ತಾನೆ. ಹೋಗೋತ್ನಾಗ ಒಳ್ಳೆ ಫಲ ಕೊಡ್ತಾನೆ ಅವನು, ಬಟ್ ಬಂದಾಗ ಅಷ್ಟೊಂದು ಒಳ್ಳೆ ಸಮ ಇದು ಮಾಡೋಂಗಿಲ್ಲ. ಈಗ ಏನು ಮಾಡ್ಬೋದು ರಾಹು ಅಂದರೆ ಕೇತು ಕೇತು ಸಪ್ತಮದಲ್ಲಿದ್ದಾಗ ನಿಮಗೆ ಪತಿ ಪತ್ನಿಯರಲ್ಲಿ, ಯಾಕೆ ಶನಿಶ್ಚರ ಬೇರೆ ಇದ್ದಾನೆ, ವಾದ ವಿವಾದಗಳನ್ನು ಜಾಸ್ತಿ ಮಾಡ್ತಾನೆ. ಏನು ಮಾಡ್ತಾನೆ ಅಲ್ಲಿ ಮನಸ್ತಾಪಗಳಂದರೆ ಒಂದು ಏನೋ ಒಂದು ಬಾಂಧವ್ಯ ಬರುತ್ತೆ, ನಾವು ಹೇಳ್ತೀವಿ ಒಂದು ಅಸೋಸಿಯೇಷನ್ ಅಂತಲೂ ಹೇಳ್ತೀವಿ. ಸಪ್ತಮ ಸ್ಥಾನ ಒಂದು ನೀವೇನೋ ಒಂದು ಜಾಯಿಂಟ್ ವೆಂಚರ್ ಮಾಡ್ಕೋಬೇಕಂತಿರ್ತಾರೆ, ಒಂದು ಯಾರ ಜೊತೆ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ಬೇಕಂತಿರ್ತೀರ, ಯಾವುದೋ ಒಂದು ಒಪ್ಪಂದ ಯಾರ್ದೋ ಒಂದು ಜೊತೆ ಒಪ್ಪಂದ ಮಾಡ್ಕೋಬೇಕಂತಿರ್ತೀರ, ಒಪ್ಪಂದದ ಮೇಲೆ ಏನೋ ಕೆಲಸ ಮಾಡ್ಬೇಕಂತ, ಆ ಒಪ್ಪಂದಗಳೆಲ್ಲ ಹಂತದ ಮಟ್ಟಿಗೆ ಡೆವಲಪ್ ಆದರೂ ಕೂಡ ಕೇತು ಇಲ್ಲಿ ಕಟ್ ಮಾಡ್ತಾ ಹೋಗ್ತಾನೆ. ನಿಮ್ಮ ದೂರದ ಪ್ರಯಾಣ ಆಪರ್ಚುನಿಟೀಸ್ ಟ್ರಾವೆಲ್ ಮಾಡ್ಬೇಕಂತಿರ್ತೀರ, ಅಲ್ಲಿ ವಿಘ್ನಗಳು ಬರ್ತಾ ಹೋಗುತ್ತೆ, ಪೋಸ್ಟ್ಪೋನ್ ಮಾಡುವಂಥ ಪರಿಸ್ಥಿತಿ ಕೇತು ಸಪ್ತಮದಲ್ಲಿರ್ತಾನೆ.
ಮತ್ತು ಇವನ ದೃಷ್ಟಿ ನೋಡಿ, ಪಂಚಮದ ದೃಷ್ಟಿ ಏನು ಮಾಡ್ತಾನೆ, ಹನ್ನೊಂದನೇ ಸ್ಥಾನದಲ್ಲಿ ನೋಡ್ತಾನೆ, ಲಾಭ ಸ್ಥಾನದಲ್ಲಿ ನೋಡ್ತಾನೆ. ಅಂದರೆ ನಿಮಗೆ ಲಾಭ ಸ್ಥಾನ ನೋಡ್ತಾನೆ, ತೃತೀಯ ಸ್ಥಾನ ನೋಡ್ತಾನೆ. ತೃತೀಯದ ಮೇಲೆ ದಸ್ ದೃಷ್ಟಿ ಇದ್ದಾಗ ನಿಮ್ಮ ಕಮ್ಯುನಿಕೇಷನ್ ಮೇಲೆ ಅವನೇನು ಮಾಡ್ತಾನೆ, ಪರಿಣಾಮ ಬೀರ್ತಾನೆ. ಅಂದರೆ ಮಾತು ಮಾ ಮಾತು ಬಿಟ್ಟು ಮಾತಾಡೋದು ಮತ್ತು ವೈರತ್ವದ ಮಾತುಗಳನ್ನು ಜಾಸ್ತಿ ಉಲ್ಬಣ ಮಾಡ್ತಾನೆ ತೃತೀಯ ಸ್ಥಾನ. ತೃತೀಯ ಸ್ಥಾನ ಅಂದರೆ ನಿಮ್ಮ ಕಮ್ಯುನಿಕೇಷನ್ ಆಗುತ್ತೆ, ನಿಮ್ಮ ಸಹೋದರ ಸಹೋದರಿಯರು ಚಿಕ್ಕವರು, ಜೊತೆಗೆ ನೀವು ಕೆಲಸ ಕಾರ್ಯಗಳು ಮಾಡುವಂಥ ಸ್ಥಳ, ಅಲ್ಲಿ ಸಹೋದ್ಯೋಗಿಗಳು, ನಿಮ್ಮ ಸೇವಕರು, ಈ ಮತ್ತು ಈ ಎಲೆಕ್ಟ್ರಾನಿಕ್ಸ್ ಮೀಡಿಯಾ ಗ್ಯಾಜೆಟ್ಸು ಮತ್ತು ಕಮ್ಯುನಿಕೇಷನ್, ಈ ನೀವೇನು ಸೋಷಿಯಲ್ ಮೀಡಿಯಾ ಅಂತ ಹೇಳ್ತೀರ ಅದಕ್ಕೆ ಸಂಬಂಧಪಟ್ಟ ಸ್ಥಾನ, ಅಲ್ಲೆಲ್ಲ ನೀವೇನು ಮಾಡ್ತೀರಿ, ಏನೋ ಕಮೆಂಟ್ ಮಾಡೋದ್ರಿಂದ ನಿಮಗೆ ಮುಖಭಂಗ ಆಗುವ ಸಾಧ್ಯತೆ ಇರುತ್ತೆ. ಯಾರ್ಯಾರು ಮಿಥುನ ರಾಶಿ ಮಿಥುನ ಲಗ್ನದವ್ರು ಇರ್ತೀರ ಅವರು ಎಚ್ಚರಿಕೆಯಿಂದ ಟ್ವೀಟ್ ಮಾಡೋದಾಗಲಿ, ಕಮ್ಯುನಿಕೇಷನ್ ಮಾಡೋದಾಗಲಿ, ಕಮ್ಯುನಿಕೇಟ್ ಮಾಡೋದಾಗಲಿ ಅದು ಮಾಡೋದು ಒಳ್ಳೆಯದು. ಇಲ್ಲಾಂದರೆ ಏನು ಮಾಡ್ತಾನೆ, ಆ ಅದರಿಂದಾಗಿ ನಿಮಗೆ ಬ್ಯಾಕ್ ಫೈರ್ ಆಗುವ ಸಾಧ್ಯತೆ ಕೂಡ ಅಲ್ಲಿ ನೋಡ್ಬೋದು. ಸಣ್ಣ ಸಣ್ಣ ಪ್ರಯಾಣ ಕೂಡ ವಿಪರೀತ ಮಾಡ್ತಾನೆ, ಅದರಿಂದ ಸ್ವಲ್ಪ ನಷ್ಟಗಳನ್ನು ಕೂಡ ಇಲ್ಲಿ ಕೇತು ನಿಮಗೆ ಕೊಡ್ತಾನೆ. ಸೊ ನಿಮ್ಮ ಮಾತಿನ ಮೇಲೆ, ವಾಣಿಯ ಮೇಲೆ, ನಿಮ್ಮ ಗ್ರಾಹಕರ ಮೇಲೆ ತುಂಬ ಗಮನ ಇರಬೇಕು. ಮತ್ತು ಸಪ್ತಮ ಸ್ಥಾನದಲ್ಲಿ ಕೂತಾಗ ನಿಮ್ಮ ಗ್ರಾಹಕರ ಜೊತೆನೇ ಮನಸ್ತಾಪ. ಸಪ್ತಮ ಸ್ಥಾನ ನಿಮ್ಮ ವ್ಯಾಪಾರಕ್ಕೆ ಬರುವಂಥ ಗ್ರಾಹಕರು ಕೂಡ ಅಂತ ಹೇಳ್ತೀವಿ. ಅಷ್ಟಮಾಧಿಪತಿಯಲ್ಲಿ ಕೂತ್ರೆ ಗ್ರಾಹಕರ ಕಡಿಮೆ ಆಗ್ತಾರೆ, ಅಂದರೆ ಗ್ರಾಹಕರ ನಷ್ಟ, ಅಂದರೆ ನಿಮಗೆ ವ್ಯಾಪಾರ ವ್ಯವಹಾರದಲ್ಲಿ ಏಳಿಗೆ ಬರೋದಿಲ್ಲ, ಅಂದರೆ ಇದ್ದಂಥ ಪ್ರಾಡಕ್ಟ್ ನೀವು ಸೇಲ್ ಮಾಡೋಕ್ಕೆ ಆಗೋದಿಲ್ಲ. ಅದಕ್ಕೆ ಏನು ಮಾಡ್ತೀರಾ, ಕೇತು ಬೇರೆ ವಾದ ವಿವಾದಗಳು ಮಾಡಿಸ್ತಾನೆ ತೃತೀಯ ಸ್ಥಾನ ದೃಷ್ಟಿಯಲ್ಲಿ. ಅಂದರೆ ಮತ್ತೆ ಲಾಭಕ್ಕೂ ನೋಡ್ತಾನೆ, ಲಾಭದ ಇಳಿಮುಖ, ಲಾಭ ಕಮ್ಮಿ ಮಾಡ್ತಾನೆ ಇಲ್ಲಿ. ಮತ್ತು ನಿಮ್ಮ ಹಿರಿಯರ ಜ ನಿಮ್ಮ ಹಿರಿಯಣ್ಣ, ಹಿರಿಯ ದೊಡ್ಡವರು, ಅಕ್ಕ ಜೊತೆ ಸಹಾಯ ಕೇಳಿದ್ರೆ ಸಹಾಯ ಅವ್ರ ಜೊತೆ ಸೇವಿಂಗ್, ಅವ್ರ ಜೊತೆ ಮನಸ್ತಾಪ ಮಾಡ್ಕೊಳ್ಳೋದು. ಮತ್ತು ಹನ್ನೊಂದನೇ ಸ್ಥಾನ ಹೇಳೋದು ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರಿಸುವ ಸ್ಥಾನ. ನೀವೇನೋ ಡ್ರೀಮ್ ಮಾಡಿರ್ತೀರ, ಆ ಡ್ರೀಮ್ ಮಾಡೋಕ್ಕೆ, ಅಚೀವ್ ಮಾಡೋಕ್ಕೆ ರಾಹು ಪ್ರೇರೇಪಣೆ ಮಾಡ್ತಾನೆ, ಕೇತು ಇಲ್ಲೇನು ಮಾಡ್ತಾನೆ, ಅದನ್ನು ಕಟ್ ಮಾಡ್ತಾನೆ. ಸೊ ಹಾಗಾಗಿ ರಾಹು ಕೇತುಗಳ ಸ್ಥಾನ ನಿಮಗೆ ತುಂಬ ಕ್ರೂಷಿಯಲ್ ಇದೆ ನೆಕ್ಸ್ಟ್ ಬರುವಂಥ ಹದಿನೆಂಟು ತಿಂಗಳಲ್ಲಿ. ಸೊ ಯಾವುದೇ ಕೆಲಸ ಮಾಡಿದ್ರೂ ತುಂಬ ಎಚ್ಚರಿಕೆಯಿಂದ ಮಾಡೋದಂತೂ ಅವಶ್ಯಕ ಅಂತ ಹೇಳ್ತೀವಿ. ಈಗ ಪ್ರೇಮ ಪ್ರಕರಣಗಳು ಅಂದರೆ ನೋಡಿದ್ರೆ ಯಾರ ಪ್ರೀತಿ ಪ್ರೇಮ ಅಂತ ಮಾಡ್ತಾರೆ, ಅವ್ರು ಏನು ಮಾಡ್ತಾರೆ, ಅವರಿಗೆ ನೆಕ್ಸ್ಟ್ ಹದಿನೆಂಟು ತಿಂಗಳಲ್ಲಿ ಅಂದರೆ ಇಷ್ಟಪಟ್ಟರ ಜೊತೆ ಮದುವೆ ಆಗೋಕ್ಕೆ ಬಿಡೋದಿಲ್ಲ ಕೇತು. ರಾಹು ಅದನ್ನು ಉಲ್ಬಣ ಮಾಡ್ತಾನೆ. ರಾಹು ಏನು ಮಾಡ್ತಾನೆ ಇಲ್ಲಿ, ಮೆರಿಟಲ್ ಅಂದರೆ ಎಕ್ಸ್ಟ್ರಾ ಮೆರಿಟಲ್ ಅಫೇರ್ಸು ಅದು ಉಲ್ಬಣ ಮಾಡ್ತಾನೆ. ಕೇತು ಏನು ಮಾಡ್ತಾನೆ, ಅದನ್ನು ಸಕ್ಸಸ್ ಮಾಡೋಕ್ಕೆ ಬಿಡೋಂಗಿಲ್ಲ. ಅದರಿಂದಾಗಿ ಏನು ಮಾಡ್ತಾನೆ, ನೇರ ದೃಷ್ಟಿ ಇರೋದ್ರಿಂದ ನಿಮ್ಮ ಮಾನಹಾನಿ, ನಿಮ್ಮ ಗೌರವಕ್ಕೆ ಧಕ್ಕೆ ಬರುತ್ತೆ. ಸೊ ಇದ್ರ ಬಗ್ಗೆ ಗಮನ ಇರಬೇಕು ನೀವೆಲ್ಲ. ಇಲ್ಲಾಂದರೆ ಏನು ಮಾಡ್ತಾರೆ, ಪಂಚಮ ಸ್ಥಾನದಲ್ಲಿ ನಾವು ಹೇಳ್ತೀವಿ ಅತಿಯಾದ ಆಕಾಂಕ್ಷೆಗಳು, ಆಸೆಗಳು. ಯಾಕಂದರೆ ಅಷ್ಟಮ ಅಂದರೆ ನಾವು ಹೇಳ್ತೀವಿ ನಮ್ಮ ಡಿಸೈರ್ ಅಂದರೆ ಹಿಡನ್ ಸೀಕ್ರೆಟ್ಸು, ನಮ್ಮ ಸೆಕ್ಸುವಲ್ ಡಿಸೈರ್ಸು, ಅದನ್ನೆಲ್ಲ ಮೇಲೆ ಮಾಡ್ತಾ ಆ ಅಧಿಪತಿ ಸಪ್ತಮ ಬಂದಾನೆ ಜಾಸ್ತಿ ಆಗುತ್ತೆ ನಿಮ್ಮ ಹತ್ರ. ಏನೋ ಒಂದು ಅನೈತಿಕ ಸಂಬಂಧ ಮಾಡ್ಕೊಂಡ್ರಿ ಅಂತಂದರೆ ಅದರಿಂದ ಮಾನಹಾನಿ ಮತ್ತು ನಿಮ್ಮ ಗುಟ್ಟು ರಟ್ಟಾಗತ್ತೆ.
ಸೊ ಹಾಗಾಗಿ ಅದರ ಬಗ್ಗೆ ಯಾವುದೇ ಕೆಲಸ ಕಾರ್ಯಗಳ ಬಗ್ಗೆ ಗಮನ ಇಡಬೇಕು. ನಿಮ್ಮ ಇವಾಗ ನಿಮ್ಮ ರಾಶಿಗೆ ಬಂದು ಅಂದರೆ ನಿಮ್ಮ ಆತ್ಮ ಗೌರವ ಮತ್ತು ಆರೋಗ್ಯ ಇದೇ ಭಾವದ ಮೇಲೆ ನಾವು ಬರೀ ಮಾತಾಡ್ತಿರೋದೇ ರಾಹು ಕೇತು ಬೇರೆ ಗ್ರಹದ ಬಗ್ಗೆ ಮಾತಾಡ್ತಿಲ್ಲ. ಇವೆರಡರ ಮೇಲೇ ನಿಮಗೆ ಇಂಪ್ಯಾಕ್ಟ್ ಜಾಸ್ತಿ. ಒಂದು ನಿಮ್ಮ ಸಪ್ತಮ ಅಸೋಸಿಯೇಷನ್, ಇನ್ನೊಂದು ನಿಮ್ಮ ಆರೋಗ್ಯ ಮತ್ತು ಮನಸ್ಸು. ಈ ಕೇತು ರಾಹು ಎರಡೂ ಅಲ್ಲೇ ಸ್ಥಿತನಾಗಿರೋದ್ರಿಂದ ಈ ಭಾವದಿಂದ ಯಾವ ಯಾವ ರೀತಿಯ ಫಲಗಳನ್ನು ಕೊಡ್ತಾ ಅಂತ ನಾನು ಆಲ್ರೆಡಿ ಹೇಳಿದೆ ನಿಮಗೆ ಅವಾಗ. ಸೊ ಹಾಗಾಗಿ ಕೇತುವಿನ ದೃಷ್ಟಿ ನಿಮ್ಮ ಲಗ್ನಕ್ಕೆ ಇರೋದ್ರಿಂದ ಅಂದರೆ ಸಣ್ಣ ಪುಟ್ಟ ಸರ್ಜರೀಸ್ ಕೂಡ ಅಲ್ಲಿ ಇನಿಷಿಯೇಟ್ ಮಾಡ್ತಾನೆ. ತೃತೀಯ ಸ್ಥಾನ ಅಂದರೆ ಬಿ ಪಿ ಕೂಡ ವೃದ್ಧಿ ಆಗುವ ಸಾಧ್ಯ. ಯಾಕಂದರೆ ಸಪ್ತಮ ಸ್ಥಾನ ನಿಮಗೆ ನಾವು ಹೇಳೋದು ಹೊಟ್ಟೆ ಕೆಳಗಿನ ಸ್ಥಾನ ಅಂತ ಹೇಳ್ತೀವಿ. ಹೊಟ್ಟೆಯಲ್ಲಿ ಸಂಕಟ, ಆ ಸಂಕಟ ಜಾಸ್ತಿ ಆಯಿತು, ಹೊಟ್ಟೆಯಲ್ಲಿ ಸಮಸ್ಯೆ ಆಯಿತು ಅಂದರೆ ಸಡನ್ನಾಗಿ ಬಿ ಪಿ ಶೂಟ್ ಆಗುತ್ತೆ. ಯಾಕಂದರೆ ಬ್ಲಡ್ ಪ್ರೆಷರ್ ಜಾಸ್ತಿ ಆಗೋ ಸಾಧ್ಯತೆ ಅಂತಲೂ ನಾವು ಹೇಳ್ಬೋದು. ಸೊ ಆರೋಗ್ಯ ಮತ್ತು ನಿಮ್ಮ ಯೋಚನೆ ಶಕ್ತಿ, ನಿಮ್ಮ ವ್ಯವಹಾರ, ನಿಮ್ಮ ಅಸೋಸಿಯೇಷನ್ನು, ನಿಮ್ಮ ಕುಟುಂಬದ ಹಿರಿಯರ ಬಗ್ಗೆ ಒಳ್ಳೆಯ ನಡೆ ನುಡಿತಿ, ನಿಮ್ಮ ಲಾಭದ ಬಗ್ಗೆ ಯೋಚನೆ ಮಾಡಿ, ತೊಂದರೆ ಇಲ್ಲ. ದೊಡ್ಡದಾಗಿ ಮಾಡಬೇಕು ಅಂತ ಆಸೆ ಆಕಾಂಕ್ಷೆ ಇರುತ್ತೆ, ಆದರೆ ಅದನ್ನು ಹದ್ದು ಬಸ್ತನಲ್ಲಿ ಇಟ್ಕೊಂಡು, ಯಾಕಂದರೆ ರಾಹು ನಿಮಗೆ ಈಗ ಆಲ್ರೆಡಿ ನೀವು ನೋಡ್ತಿರ್ಬೋದು ಈಗ, ಯಾಕಂದರೆ ನಿಮ್ಮ ಮಾತು, ನಿಮ್ಮ ವಾಣಿ, ಯೋಚನೆ ಶಕ್ತಿನಲ್ಲೆಲ್ಲ ಆಲ್ರೆಡಿ ಪರಿವರ್ತನೆ ಆಗ್ತಾಯಿದೆ. ಬೇಡ ಬೇಡ ಅಂತಂದ್ರೂ ಕನ ಕ ಕಲಹಗಳು, ನಿಮ್ಮ ಮಕ್ಕಳ ಜೊತೆ ಕಲಹಗಳು ಆಗುತ್ತೆ. ಮಕ್ಕಳ ಮೇಲೆ ಓವರ್ ಪೊಸೆಸಿವ್ ಆಗ್ತೀರಾ, ಪತಿಯ ಮೇಲೆ ಓವರ್ ಪೊಸೆಸಿವ್ ಆಗ್ತೀರಾ, ನಿಮ್ಮ ಪಾರ್ಟ್ನರ್ಶಿಪ್ ಮೇಲೆ ಪಾರ್ಟ್ನರ್ಶಿಪ್ ಅವ್ರ ಜೊತೆಗೆ ನಿಮ್ಮ ಓವರ್ ಪೊಸೆಸಿವ್ ಆಗ್ತೀರಾ, ಹಿರಿಯರ ಮೇಲೂ ವಾದ ವಿವಾದಗಳು ಮಾಡ್ತೀರಾ. ಸೊ ಇದೆಲ್ಲ ಕಡಿಮೆ ಮಾಡ್ಕೋಬೇಕು. ಇಂಥದ್ರಲ್ಲಿ ಕಡಿಮೆ ಮಾಡ್ಕೊಳ್ಳಿಲ್ಲ ಅಂತಂದರೆ ಬರುವಂಥ ದಿನಗಳಲ್ಲಿ ನೀವು ಮಾನಹಾನಿ, ಮುಖಭಂಗ ಮತ್ತು ಕುಟುಂಬದವರಿಂದ ನಿಂದನೆ ಒಳಗಾಗ್ತೀರಾ. ಯಾಕಂದರೆ ತೃತೀಯಕ್ಕೆ ಚತುರ್ಥ ಸ್ಥಾನ ಕು ನಿಮಗೆ ಕುಟುಂಬದವರಿಂದ ವೈರತ್ವವನ್ನು ಕ್ರಿಯೇಟ್ ಮಾಡುತ್ತೆ. ಸೊ ಇವೆಲ್ಲ ಸ್ವಲ್ಪ ಕೇರ್ಫುಲ್ ಆಗಿದ್ದು ಈ ರೀತಿಯ ಪರಿಹಾರ ರಾಹುಗೆ ನೀವು ಪರಿಹಾರ ಮಾಡ್ಕೊಳ್ಳೋದು ಅವಶ್ಯಕ. ಇಲ್ಲಿ ದುರ್ಗಾದೇವಿ ಆರಾಧನೆ ಮಾಡೋದು ನೀವು ಬರುವಂಥ ಹದಿನೆಂಟು ತಿಂಗಳವರೆಗೆ ಮಾಡೋದ್ರಿಂದ ಒಳ್ಳೆಯ ರೀತಿಯ ಫಲವನ್ನು ರಾಹು ಏನು ಮಾಡ್ತಾನೆ, ಸ್ವಲ್ಪ ಆ ಕೆಟ್ಟ ಪರಿಣಾಮಗಳನ್ನು ಕಡಿಮೆ ಮಾಡಿ ಒಳ್ಳೆಯ ಫಲವನ್ನು ಕೊಡೋಕ್ಕೆ ಪ್ರಯತ್ನ ಮಾಡ್ತಾನೆ. ನಾಗದೇವರ ಆರಾಧನೆ ಮಾಡೋದು, ರಾಹು ಶಾಂತಿ ಮಾಡೋದು, ಕೇತು ಶಾಂತಿ ಮಾಡ್ಕೊಳ್ಳೋದು, ದುರ್ಗಾ ಬೀಜ ಮಂತ್ರ ಪಠಣೆ ಮಾಡೋದು, ದುರ್ಗಾದೇವಿ ದೇವಸ್ಥಾನಕ್ಕೆ ಅಟ್ಲೀಸ್ಟ್ ಒಂದು ಒಂಬತ್ತು ವಾರ ಮಂಗಳವಾರ ನಿರಂತರವಾಗಿ ಹೋಗೋದ್ರಿಂದ ರಾಹುವಿನ ಕೋಪ ಶಮನ ಆಗುತ್ತೆ. ಜೊತೆಗೆ ಕೇತು, ಕೇತುವಿನ ಆರಾಧ್ಯ ದೇವ ಗಣಪತಿ, ಜೊತೆಗೆ ಅವನು ರುದ್ರನೂ ಕೂಡ ಪೂಜೆ ಮಾಡಿದ್ರೆ ಚಂಡಿ ದೇವಿನ ಪೂಜೆ ಮಾಡ್ತಾನೆ. ರುದ್ರಹೋಮ, ರುದ್ರ ಮಾಡಿಸೋದು, ರುದ್ರಾಭಿಷೇಕ ಮಾಡೋದು, ಬಿಲ್ವಾರ್ಚನೆ, ರುದ್ರಕಮಾರ್ಚನೆ ಮಾಡಿಸೋದು, ಗಣಪತಿಗೆ ಅರ್ಚನೆ ಮಾಡೋದು, ಗಣಪತಿ ಹೋಮ ಗಣಹೋಮ ಮಾಡಿಸೋದು, ಚಂಡಿ ಹೋಮ ಮಾಡೋದು, ಇಲ್ಲಾಂದ್ರೆ ಅದರಲ್ಲಿ ನಿಮ್ಮ ಅನುಕೂಲ ಇತ್ತಂದ್ರೆ ನಿಮ್ಮ ಸಹಾಯ ಮಾಡೋದು, ಈ ರೀತಿಯ. ಮತ್ತು ಗಣಪತಿ ಅಷ್ಟೋತ್ತರ, ಗಣಪತಿ ಮೂಲ ಮಂತ್ರ ಪಠಣೆ ಮಾಡೋದು, ಕೇತುವಿಗೆ ಹುರುಳಿಕಾಳು ದಾನ ಮಾಡಿ ಒಂಬತ್ತು ವಾರ ರಾಹುಗೆ ಉದ್ದಿನ ಕಾಳು ದಾನ ಮಾಡಿ ಒಂಬತ್ತು ವಾರ ಅವ್ರ ಬೀಜ ಮಂತ್ರ ಪಠಣೆ ಮಾಡೋದ್ರಿಂದ ಇವೆರಡೂ ಕೋಪಗಳು ಶಮನ ಆಗುತ್ತೆ. ಅವರು ನಿಮ್ಮ ಮೇಲೆ ಬೀರುವ ನೆಗೆಟಿವ್ ಎನರ್ಜಿನ ಪ್ರಭಾವ ಸ್ವಲ್ಪ ಕಡಿಮೆ ಮಾಡಿ ಪಾಸಿಟಿವ್ ಡೈರೆಕ್ಷನಲ್ಲಿ ಕರ್ಕೊಂಡು ಹೋಗ್ತಾರೆ. ಅಂದರೆ ನಿಮ್ಮ ಯೋಚನೆ ಶಕ್ತಿ ಈಗ ನೀವು ಕಂಟ್ರೋಲ್ ಮಾಡೋದೇ ನಿಮ್ಮ ಫಿಸಿಕಲ್ ಸ್ಟ್ರಕ್ಚರ್ ಬಾಡಿ ಮೇಲೆ ಮತ್ತು ನಿಮ್ಮ ಮನಸ್ಸಿನ ಮೇಲೆ ಕಂಟ್ರೋಲ್ ಇಟ್ಕೋಬೇಕು, ಯೋಚನೆ ಶಕ್ತಿ ಮೇಲೆ ಕಂಟ್ರೋಲ್ ಇಟ್ಕೋಬೇಕು. ಅದ್ರ ಮೇಲೇ ಪ್ರಭಾವ ಬೀರೋದು ರಾಹು, ಬೇರೆ ಅದರಿಂದನೇ ಎಲ್ಲ ಕೆಲಸನ ಸ್ಟಾರ್ಟ್ ಮಾಡ್ತಾನೆ. ಸೊ ಹಾಗಾಗಿ ಹೇಳಿದ ಪರಿಹಾರ ಕರೆಕ್ಟಾಗಿ ಮಾಡಿಕೊಂಡ್ರೆ ಸ್ವಲ್ಪ ಮಟ್ಟಿನ ಕಷ್ಟಗಳು ಕಡಿಮೆ ಆಗಿ ಒಳ್ಳೆಯ ಫಲಗಳನ್ನ ನೀವು ನಿರೀಕ್ಷಣೆ ಮಾಡ್ಬೋದು ಮುಂದೆ ಬರುವಂಥ ಹದಿನೆಂಟು ತಿಂಗಳು. ಸೊ ಈ ಈ ಥರದ ಫಲವನ್ನು ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು ಮಿಥುನ ರಾಶಿ ಮಿಥುನ ಲಗ್ನದವ್ರಿಗೆ.
ಸೊ ಒಟ್ಟಾರೆಯಾಗಿ ಏನು ನಿರೀಕ್ಷೆ ಮಾಡ್ಬೋದು ಫಲಗಳು ಇವರು?
ಒಟ್ಟಾರೆ ಅಂದರೆ ಸಾಧಾರಣ ಫಲ ಅಂತಲೇ ನಾವಿಲ್ಲಿ ಹೇಳ್ಬೋದು. ಸ್ವಲ್ಪ ಹೇಳಿದಾಗೆ ಇವ್ರ ಯೋಚನೆ ಶಕ್ತಿ ಮತ್ತು ಕಾರ್ಯ ಮಾಡುವ ಶಕ್ತಿ ಎಲ್ಲ ಯೋಚನೆ ಮೇಲೆ ಯೋಚನೆ ಮಾಡಬೇಕು ಇವರು. ಅಂದರೆ ಒಂದು ಏನೇ ಒಂದು ನಿರ್ಧಾರ ತಗೋತಾರೆ ಅಂದರೆ ಅದಕ್ಕೆ ಒಂದು ಬ್ಯಾಕಪ್ ಪ್ಲ್ಯಾನ್ ಇಟ್ಕೋಬೇಕು ಇವರು. ಇಲ್ಲ ಅಂತಂದರೆ ಏನಾಗುತ್ತೆ, ಅದು ಅಂದ್ಕೊಂಡಿದ್ದನ್ನ ಕಾರ್ಯ ಸಾಧನೆ ಮಾಡೋಕ್ಕಾಗಲ್ಲ. ಅದಕ್ಕೆ ಯಾರು ಜ ನೌಕರದಾರ ಇರ್ತಾರೆ ಅವ್ರು ಸಡನ್ನಾಗಿ ಬಿಟ್ಟು ಜಾಬ್ ಮಾಡೋದಾದರೆ ಅದೆಲ್ಲ ಮಾಡೋದು ಅವಶ್ಯಕತೆ ಇಲ್ಲ. ಮಾಡಿ ಬೇಡ ಅಂತಿಲ್ಲ. ಅಂದರೆ ಹೆಚ್ಚಿನ ದುಡ್ಡಿನ ದುಡ್ಡು ಸಂಗ್ರಹ ಮಾಡ್ತಾರೆ. ಯಾಕೆ ಪಂಚಮ ದೃಷ್ಟಿ ಅಂದರೆ ಹೆಚ್ಚಿನ ಸೇವಿಂಗ್ಸ್ ಅಂತ ನೋಡ್ತೀವಿ ನಾವು. ಸೊ ಅದರ ಜೊತೆಗೆ ನಾವು ಪಾರ್ಟ್ನರ್ಶಿಪ್ ಯಾರು ಸಿಕ್ಕೋರ ಜೊತೆಗೆ ಪಾರ್ಟ್ನರ್ಶಿಪ್ ಪಾರ್ಟ್ನರ್ಶಿಪ್ ಮಾಡಿ ಅವ್ರ ಹಿಂದಿನ ಬ್ಯಾಕ್ಗ್ರೌಂಡ್ ಎಲ್ಲ ತಿಳ್ಕೊಳ್ಳಿ. ಯಾಕಂದರೆ ರಾಹು ಭ್ರಮೆಯನ್ನು ಹುಟ್ಟಿಸ್ತಾನೆ, ಇದರಿಂದ ಅಷ್ಟು ಬರುತ್ತೆ ಅದರಿಂದ ಇಷ್ಟು ಬರುತ್ತೆ ಅಂಥೇಳಿ. ಆ ಆಸೆಗೆ ಇರೋದನ್ನು ಕಳ್ಕೊಂಡು, ಯಾಕೆ ಆಲ್ರೆಡಿ ದ್ವಿತೀಯ ಸ್ಥಾನದ ಹಣಕಾಸಿಗೆ ಆಲ್ರೆಡಿ ಅವರಿಗೆ ಮುಗ್ಗಟ್ಟಿರುತ್ತೆ. ಈಗಿರೋ ವ್ಯಾಪಾರ ವ್ಯವಹಾರದಲ್ಲೇ ತುಂಬ ಕಷ್ಟಗಳಿರುತ್ತೆ ಇವರಿಗೆ. ಸೊ ಅದನ್ನು ಸ್ವಲ್ಪ ಕಡಿಮೆ ಮಾಡಿ ಇರೋದನ್ನೇ ಸ್ವಲ್ಪ ಏನೋ ಹೂಡಿಕೆ ಮಾಡಿ ಒಂದು ಒನ್ ಟು ಡಬಲ್ ಅಡ್ಡ ದಾರಿ ಹಿಡ್ಕೊಂಡು ದುಡ್ಡು ಮಾಡಬೇಕನ್ನೋದು ಆಸೆ ಜಾಸ್ತಿ ಬರುತ್ತೆ ಅವರಿಗೆ, ವ್ಯಾಪಾರ ಆಗಲಿ ಏನೇ ಆಗಲಿ. ಸೊ ಹಾಗಾಗಿ ಸ್ವಲ್ಪ ಸಾಧಾರಣ ಫಲ ಅಂತ ನಾವು ಹೇಳ್ಬೋದು. ಸ್ವಲ್ಪ ಎಚ್ಚರಿಕೆಯಿಂದಿದ್ದರೆ ರಾಹು ಮತ್ತು ಕೇತುವಿಗೆ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಮಟ್ಟಿಗೆ ಕಷ್ಟಗಳು ಕಡಿಮೆ ಆಗಿ ಉತ್ತಮ ಫಲ ಕೊಡ್ತಾನೆ. ಆದರೂ ನೀವು ಯಾವುದೇ ಒಂದು ನಿರ್ಧಾರದ ಮೇಲೆ ಗಮನ ಇಟ್ಟು ಮತ್ತು ಕೆಲಸದ ಮೇಲೆ ಶ್ರದ್ಧೆ ಇಟ್ಟು ಕೆಲಸ ಮಾಡಿದ್ರೆ ಸ್ವಲ್ಪ ಒಳ್ಳೆಯ ಫಲವನ್ನು ನಾವು ಇಲ್ಲಿ ನಿರೀಕ್ಷಣೆ ಮಾಡ್ಬೋದು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಒಟ್ಟಾರೆಯಾಗಿ ರಾಹು ಮತ್ತು ಕೇತುವಿನ ಪರಿವರ್ತನೆಯಿಂದಾಗಿ ಮಿಥುನ ರಾಶಿಯವರಿಗೆ ಸಾಧಾರಣ ಫಲ ಅಂತ ಗುರೂಜಿಯವರು ತಿಳಿಸ್ಕೊಟ್ಟಿದ್ದಾರೆ. ವೀಕ್ಷಕರೇ, ನಿಮ್ಮ ಯಾವುದೇ ಸಮಸ್ಯೆಗಳಿರಲಿ, ಆ ಸಮಸ್ಯೆಗಳಿಗೆ ಪ್ರತಿ ಮಂಗಳವಾರ ಹಾಗೂ ಬುಧವಾರ ಗುರೂಜಿಯವರನ್ನು ಉಚಿತವಾಗಿ ನೇರ ಭೇಟಿ ಆಗೋದ್ರ ಮುಖಾಂತರ ತಾವು ತಮ್ಮ ಸಮಸ್ಯೆಗಳಿಗೆ, ಸಂಕಷ್ಟಗಳಿಗೆ ಪರಿಹಾರವನ್ನು ಕಂಡ್ಕೊಳ್ಬಹುದು ಅಂತ ಹೇಳ್ತಾ, ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದರ ಮುಖಾಂತರವಾಗಿಯೂ ಕೂಡ ತಾವು ಗುರೂಜಿಯವರೊಂದಿಗೆ ನೇರವಾಗಿ ಮಾತನಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ.